ಎಸ್, ಬಾಲುವಿನ ದಾಳಿಯ ಆರಂಭದ ಕ್ಷಣಗಣನೆ ಇಲ್ಲಿ ನೋಡ್ತಾ ಇದ್ದಾವೆ. ಎಸ್, ಆಹಾ, ಇದು ಅನಾವಶ್ಯಕವಾದ ಸೆಮಿಫೈನಲ್ ಕದನಾಟ. ಇಲ್ಲಿ ಒಂದು ಮಿಸ್ಟೇಕ್ ಅನ್ನ ಮಾಡಿದ್ರು ಕೂಡ ಸೋಲನ್ನ ಅನುಭವಿಸಬೇಕಾಗ್ತದೆ. ಇದು ಕೊನೆಯ ಹಂತದ ಪಂದ್ಯಾವಳಿ ಇದು. ನಾಗ ಗಿರಿ is Jersey number ಯಾವುದೇ ಅಂಕವಿಲ್ಲದೆ ಗಿರಿ ಮರಳಿದಾಗ ಮತ್ತೆ ವರುಣ, ವರುಣನ ಆರ್ಭಟವನ್ನ ಆರಂಭಿಸಬೇಕಾಗಿದೆ ಇಲ್ಲಿ. ಜೆರ್ಸಿ ನಂಬರ್ ಮೂವತ್ತ ಎಂಟು ಕ್ರಮಾಂಕದ ದಾಳಿಗ ಅಂಕವಿಲ್ಲದೆ ಮರಳಿದಾಗ ಮತ್ತೆ ನವೀನ. ಫ್ರೀ ಬಾಲ್ ಆಟ ಇದು. ನಾನ್ ಸಿರಾಜ್ ಟೂ ಟಚ್ ಮಾಡುವಂತ ಪ್ರಯತ್ನಗಳು ಸಾಗಿ ಬರ್ತಾ ಇವೆ. ಬೋನಸ್ ಬೋನಸ್ ಕೂಡ ಇಲ್ಲಿ ಆನ್ ಆಗಿದೆ. ಎರಡು ತಂಡಗಳ ನಡುವೆ ನಡೀತು. ಎಸ್, ರಾಯನ್ ಪಟ್ಟಕ್ಕಾಗಿ ಒಂದು ಪಂದ್ಯಾಟ. Third third ಮಣಿ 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 ಮಣಿ. ಒಂದು ಮೂರು. ಬಾಲು ಒಂದು ಮೂರರಲ್ಲಿ ಆರಂಭವಾಗಿರುವಂತ, ಆಹಾ, ಕಿಕ್ ಮಾಡುವಂತ ಪ್ರಯತ್ನ. ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ. ಗಿರಿ ದಾಳಿಯಲ್ಲಿ ಗಿರಿ, ಜೆರ್ಸಿ ನಂಬರ್ ಒಂದು ಕ್ರಮಾಂಕದ ದಾಳಿಗಾರ ಗಿರಿ ಅಂಕಣದ ಒಳಭಾಗದಲ್ಲಿ. ಸೆಕೆಂಡುಗಳು ಕಳೀತಾ ಇವೆ. ಸೆಕೆಂಡುಗಳು ಕಳೀತಾ ಇರುವಂತೆ ಮತ್ತೆ ಪಂದ್ಯಾಟದ ಆರಂಭದ ಜೊತೆಯಲ್ಲಿ ಬಾಸು. ಇಲ್ಲಿ ಯಾವುದೇ ಅಂಕದ ಸೇರ್ಪಡೆಯಾಗಿಲ್ಲ. ಮತ್ತೆ ಗಿರಿ. ಮೂರು ಒಂದು, three one in favour of U N B, U N B, U N B.
Yes, third raid, third raid is do or die raid. Third raid ಮತ್ತೆ do or die raid. ಮಣಿ ದಾಳಿಯಲ್ಲಿ ಆಹಾ ಎರಡು ನಾಲ್ಕು ಟೂ ಫೋರ್. ಬೋನಸ್ ಕೂಡ ಆನ್ ಆಗಿರುವಂತೆ ಎರಡು ನಾಲ್ಕರಲ್ಲಿ ಪ್ರಸ್ತುತ ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ ಬಂಧುಗಳೇ. ಇಲ್ಲಿ ಸೆಮಿಫೈನಲ್ ಕದನದಲ್ಲಿ ಆರಂಭ ಇನ್ನೂ ಕೂಡ ಕಾಣಲಿಲ್ಲ ನಾವು. ಬಿರುಸಿನ ದಾಳಿಯನ್ನು ಮಾಡಬೇಕಾಗಿದೆ ಚಿಕ್ಕಮ್ಮ ಚೆನ್ನಮ್ಮ ಫ್ರೆಂಡ್ಸ್ ತಂಡದ ಆಟಗಾರರಿಗೆ. ಇಲ್ಲಿ ಗಿರಿ, ಜರ್ಸಿ ನಂಬರ್ ಒಂದು ಕ್ರಮಾಂಕದ ದಾಳಿಗಾರ ಗಿರಿ ಸಮಯವನ್ನ ಕಳೆಯುವಂತ ಜಾಣ್ಮೆಯ ತಂತ್ರಗಾರಿಕೆಯೊಂದಿಗೆ ಮತ್ತೆ ದಾಳಿಯಲ್ಲಿ ಬೋನಸ್ ಕೂಡ ಆನ್ ಆಗಿದೆ, ಬೋನಸ್ ಆನ್ ಆಗಿದೆ. Bonus, yes, bonus given to the bonus. Four three, ಮೂರು ನಾಲ್ಕು, ಕೇವಲ ಒಂದು ಅಂಕದ ಹಿನ್ನಡೆಯಲ್ಲಿದೆ ಸಿಸಿ ಫ್ರೆಂಡ್ಸ್ ಹೊಸೂರು ತಂಡ. ಮತ್ತೆ ದಾಳಿಯಲ್ಲಿ ಬಾಲು ಯಾವುದೇ ಅಂಕವಿಲ್ಲದೆ ಮರಳಿದಾಗ ಥರ್ಡ್ ರೈಡ್ do or die. ನವೀನ ದಾಳಿಯಲ್ಲಿ ಆಹಾಹಾಹಾಹಾ. ಇದು ಚರಣ್, ಜೆರ್ಸಿ ನಂಬರ್ ಒಂದು ಕ್ರಮಾಂಕದ ದಾಳಿಗಾರ ಚರಣನ ದಾಳಿಯನ್ನು ನೋಡ್ತಾ ಇರುವಂತೆ. ಆಹಾ ತಂಡ. ಐದು ನಾಲ್ಕು, ಫೈವ್ ಫೋರ್. ಈಗ ಒಂದು ಅಂಕದ ಮುನ್ನಡೆಯಲ್ಲಿ ಸಿಸಿ ಫ್ರೆಂಡ್ಸ್ ಹೊಸೂರು ತಂಡ. ಐದು ನಾಲ್ಕು. ಬಾಲು ಯಾವುದೇ ಅಂಕವಿಲ್ಲದೆ ಬಾಲು ಮರಳಿದಾಗ ಇದು ಇಲ್ಲಿಯ ಪ್ಲಾನಿಂಗ್, ಇದು ಇದು ಯು ಎನ್ ಬಿಯ ಪ್ಲಾನಿಂಗ್. ಆಹಾಹಾಹಾ. ಎಸ್, ಸಮಬಲದ ಹೋರಾಟ. ಮಣಿ ದಾಳಿಯಲ್ಲಿ ಮಣಿ.
ಮಣಿ ದಾಳಿಯನ್ನು ಆರಂಭಿಸಿಕೊಂಡಿದ್ದಾನೆ ಬಸ್ಸು. ಎಸ್, ಇಲ್ಲಿ ಬೋನಸ್ ಆನ್ ಆಗಿದೆ. ಆರು ಆಟಗಾರರು ಒಳಾಂಗಣದಲ್ಲಿದ್ದಾರೆ. ತಂಡದ ಬೆನ್ನೆಲುಬು ಈಗ ಒಳಾಂಗಣಕ್ಕೆ ಬಾಲು. ಕೊನೆಯ ಐದು ನಿಮಿಷದ ಆಟವಾಗಿ ಕೇಳ್ತಾ ಇರುವಂತೆ ಆರು
ಆರು ಐದು.
ಏಳು ಆರು ಐದರಲ್ಲಿ ಪಂದ್ಯಾಟ ನೋಡ್ತಾ ಇದೆ ಬಂಧುಗಳ.
ಥರ್ಡ್ ರೈಡ್.
ಆರು ಐದು. ಎಸಗಿರಿ ತಡ ಮಾಡುವಿಲ್ಲವೇ ಮಡಿದಾಳಿಯಲ್ಲಿ ರಾಜ್. ಕೊನೆ ನಾಲ್ಕು ನಿಮಿಷದ ಆಟವಾಗಿ ಕೇಳುತ್ತಾ ಇದೆ. ಕೊನೆ ನಾಲ್ಕು ನಿಮಿಷದ ಆಟವಾಗಿ ಕೇಳಿದಿರುವಂತೆ ಆರು ಐದು ಮುನ್ನಡೆಯಲ್ಲಿದೆ ಸಿ ಸಿ ಫ್ರೆಂಡ್ಸ್. ಇದು ಮಾಡುವಿಲ್ಲವೇ ಮಡಿದಾಳಿ. ಈಗ ಅವಕಾಶವಿತ್ತು, ಅವಕಾಶದಲ್ಲಿ ಎಡವಿಕೆ. ಆರು third Naveen Express seven seven. ಒಂದು ತಂಡಕ್ಕೆ ಬೋನಸ್, ಒಂದು ತಂಡಕ್ಕೆ ಟ್ಯಾಕಲ್ ಪಾಯಿಂಟ್. ಇಲ್ಲಿದ ಬಾಲು ಏಳು ಏಳು. ವಿಶ್ರಾಂತಿ. ಎಸ್, ಕೊನೆಯ ಮೂರು ನಿಮಿಷದ ಆಟವಾಗಿ ಕೇಳುತ್ತಾ ಇರುವಂತೆ ಇಲ್ಲಿ ಏಳು ಏಳರ ಸಮಬಲದ ಹೋರಾಟದ ಜೊತೆಗೆ ಬಾಲು ದಾಳಿಯನ್ನ ಆರಂಭಿಸಿಕೊಂಡಿದ್ದಾನೆ. ನಾಲ್ಕು ಆಟಗಾರರ ಮಧ್ಯಭಾಗದಲ್ಲಿ ಬಾಲು. ಒಂದೆಡೆ ಗಿರಿ, ಕಣ್ಣಂಚಿನಲ್ಲಿ ನೋಡ್ತಿರುವಂತಹ Giri. S, Nagaraj Nagaraj third raid, do or die raid, do or die raid. ಸೆಕೆಂಡ್ಗಳು ಕಳೀತಾ ಇವೆ. ಆಹಾ, ಮತ್ತೊಂದು ಇದೆ ಥರ್ಡ್ ರೈಡ್. ಕೊನೆ ಎರಡು ನಿಮಿಷದ ಆಟ ಬಾಕಿ ಉಳಿದ್ರು. ಮತ್ತೆ ಮತ್ತೆ ಥರ್ಡ್ ರೈಡ್. ಎಂಟು ಏಳು, ಒಂದು ಅಂಕದ ಮುನ್ನಡೆಯಲ್ಲಿ U N B. Charan ದಾಳಿಯಲ್ಲಿ ದಾಳಿಯಲ್ಲಿ ಚರಣ್ ಚರಣ್ ಚರಣ್. ಆಹಾ ಹಾ, ಚರಣ. ಒಂಬತ್ತು ಎಂಟು.
ನೈನ್ ಏಟ್ ಮುನ್ನಡೆಯಲ್ಲಿ U N B. ಒಂದು ಅಂಕದ ಮುನ್ನಡೆಯಲ್ಲಿದೆ U N B ತಂಡ. ಈಗ ಗಿರಿ ದಾಳಿಯಲ್ಲಿ
ना पाय उतरता नाही.
U N B ತಂಡ ಒಂದು ಅಂಕದ ಮುನ್ನಡೆಯನ್ನ ಸಂಪಾದಿಸಿಕೊಂಡಿರುವಂತ ತಂಡಗಳು.
ಅಜ್ಜಾಗೋತಾರೆ.
ಗೆದ್ದವರು ಫೈನಲ್ಗೆ, ತದನಂತರ ಫೈನಲ್. ಎಸ್, ಕೊನೆಯ ಒಂದು ನಿಮಿಷದ ಆಟ. ಬಸು ದಾಳಿಯಲ್ಲಿ ಬಸು. ಒಂಬತ್ತು ಎಂಟರಲ್ಲಿ ಪ್ರಸ್ತುತ ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ ಬಂಧುಗಳ. ಇನ್ನು ಕೆಲವೇ ಕೆಲವು ಸೆಕೆಂಡುಗಳ ಆಟ ಮಾತ್ರ ಬಾಕಿ ಉಳಿದಿರುವಂತೆ. Ten eight in favour of U N B. Naveena, Naveena, ಆಹಾ, what a tackle. ಇನ್ನೂ ಕೂಡ ಜೀವಂತವಾಗಿದೆ. ಟೈ ಆದ್ರೆ ಐದೈದು ರೈಡ್ಗಳನ್ನ ಮಾಡಬೇಕಾಗಿದೆ. ಓ, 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 ಓ. ಮತ್ತೆ ಮುನ್ನಡೆಯಲ್ಲಿ U N B. ಎರಡು ಅಂಕದ ಮುನ್ನಡೆಯಲ್ಲಿ U N B ತಂಡ. ಸೆಕೆಂಡುಗಳ ಆಟ ಮಾತ್ರ ಬಾಕಿ ಉಳಿತಾ ಇದೆ ಬಂಧುಗಳ.
ಟೈಮ್ ಹೊತ್ಗೆಲ್ಲ.
ಹತ್ತು. ಎಸ್.